ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತೆ ನಿಮ್ಗೆ ಎಲ್ಲರಿಗೂ ನನ್ನ skincare ಪ್ರಾಡಕ್ಟನ್ನು ನಾನು ಯಾವುದನ್ನು ಯೂಸ್ ಮಾಡ್ತೀನಿ ಅಂತ ಅಂದು ಹೇಳೋದಕ್ಕೆ ಬಂದಿದ್ದೀನಿ. ಯಾಕಂತ ಅಂದ್ರೆ ಭಾಳಷ್ಟು ಜನ ನಾನು ಹಿಂದೆ ವಿಡಿಯೋ ಹಾಕಿದ್ದೀನಿ, ಹಾಕಿದ್ರೂ ಆ ವಿಡಿಯೋನ ಅವರಿಗೆ ನೋಡಿಲ್ಲ. ಆ ವಿಡಿಯೋನ ನೋಡ್ದೇನೆ ನನಗೆ ನೀವು ಯಾವುದೊಂದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡ್ತೀರಾ ಮತ್ತು ಯಾವುದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀರಾ, ನಿಮ್ಮ skincare ರೊಟೀನನ್ನು ನಮ್ಮ ಜೊತೆಗೆ ಹಂಚ್ಕೋರಿ ಅಂತ ಹೇಳಿ ಭಾಳಷ್ಟು ಜನ ಮತ್ತೆ ನನಗೆ ಕಮೆಂಟ್ಸನ್ನು ಮಾಡಿದ್ದಾರೆ. ಆಮೇಲೆ ಆಯಿಲಿ ಸ್ಕಿನ್ ಇದ್ದವರು ಕೂಡ ಭಾಳಷ್ಟು ಜನ ನನಗೆ ಕಮೆಂಟ್ಸ್ ಹಾಕಿದ್ದಾರೆ. ಅವರೆಲ್ಲರಿಗೂ ನಾನು ಒಂದು ಇವತ್ತಿನ ವಿಡಿಯೋದೊಳಗೆ ಇವತ್ತು ನಾನು ಏನು ಪ್ರಾಡಕ್ಟನ್ನು ಯೂಸ್ ಮಾಡ್ತೀನಿ ಅಂತ ಹೇಳಿ ಒಂದು ಫೇಸ್ ವಾಶು, ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್ ಯಾವುದೆಲ್ಲ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ನಿಮಗೆ ಹೇಳ್ತೀನಿ. ಒಂದು ಒಳ್ಳೆ ಕಾನ್ಫಿಡೆಂಟ್ಲೆ ನಾನು ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ಸ್ ಭಾಳನ ಭಾಳ ಚೆನ್ನಾಗದಾವು. ಅಂದ್ರೆ ನಾನು ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಅಂತೂ ಅಲ್ಲ, ನಾನು ಸ್ವತಃ ಯೂಸ್ ಮಾಡಿ ನಿಮ್ಮೆದುರಿಗೆ ನಾನು ಈ ಒಂದು ಕ್ರೀಮ್ಸ್ ಆತು, ಒಂದು ಮಾಯ್ಶ್ಚರೈಸರ್ ಇದನ್ನ ಆತು ತೊಗೊಂಡು ಬರ್ತಿದ್ದೀನಿ. ಒಂದು 2-3 ವರ್ಷ ಆತು ನಾ ಈ ಒಂದು ಕ್ರೀಮ್ಗಳನ್ನ ಯೂಸ್ ಮಾಡೋಕ್ಕಂತೂ ಭಾಳನೇ ನಂದು ಸ್ಕಿನ್ ಭಾಳನ ಭಾಳ ಅವಾಗ ಹಾಳಾಗಿತ್ತು. ಯಾಕಂದ್ರೆ ಬಂಗಾಗಿತ್ತು, ಆಮೇಲೆ ಮುಖದ ಮೇಲೆ ಕಪ್ಪು ಕಲೆ ಎಲ್ಲ ಕಡೆ ಒಂಥರ ನನಗೆ ಎಷ್ಟು ನಾನು ಕರೆಕ್ಟಾಗಿ ನಾನು ರೆಡಿ ಆದ್ರೂ ನನಗದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ. ಯಾಕಂತ ಅಂದ್ರೆ ನಮ್ಮೊಳಗೆ ನಮಗೊಂದು ಕಾನ್ಫಿಡೆಂಟ್ ಬರಬೇಕು, ನಾವು ಚೆನ್ನಾಗದೀವಿ ಮತ್ತು ನಮ್ಮ ಸ್ಕಿನ್ ಚೆನ್ನಾಗೈತಿ ಅಂತ ಅಂತ ಹೇಳಂತ ಆವಾಗ ನಮಗೊಂದು ಎಲ್ಲೇ ಹೋದ್ರೂ ನಮಗೊಂದು ಕಾನ್ಫಿಡೆಂಟ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಸ್ಕಿನ್ನನ್ನು ನಾವು ಕಾಪಾಡ್ಕೋಬೇಕು ಅಂತ ಅಂದು ಹೇಳೋದಕ್ಕೆ ನಾನಿಲ್ಲಿ ಇಷ್ಟಪಡ್ತೀನಿ. ಇವೆಲ್ಲ ನಾನು ಹೇಳುವಂಥ ಒಂದು ಪ್ರಾಡಕ್ಟ್ಸ್ ಏನಿದಾವೆ ಎಲ್ಲವೂ ಡಾಕ್ಟರ್ ಸರ್ಟಿಫೈ ಆಗಿರುವಂಥ ಒಂದು ಕ್ರೀಮು ಮತ್ತು ಫೇಸ್ ವಾಶು ಮತ್ತು ಮಾಯ್ಶ್ಚರೈಸರ್ ಆಗಿರ್ತವೆ. ಹಾಗಾಗಿ ಯಾವುದೇ ರೀತಿ ಭಯ ಇಲ್ಲದೇ ನೀವು ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದು. ಆಮೇಲೆ ಭಾಳಷ್ಟು ಜನ, ನಾ ಈಗ ಒಂದು 3 ತಿಂಗಳ ಹಿಂದೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಅದನ್ನು ನೋಡಿ ಭಾಳಷ್ಟು ಜನ ನನಗೆ ಅದನ್ನ ತೊಗೊಂಡು ಯೂಸ್ ಮಾಡಿ ಚೆನ್ನಾಗೈತಿ ರಿಸಲ್ಟು ಅಂತ ಅಂತ ಹೇಳಂದು ಹೇಳಿದ್ದಾರೆ. ಹಾಗಾಗಿ ಈ ಪ್ರಾಡಕ್ಟನ್ನು ನೀವು ಯಾವುದೇ ರೀತಿ ಭಯ ಇಲ್ದೇ ಯೂಸ್ ಮಾಡ್ಬೋದು ಅಂತ ಅಂತ ಹೇಳಂದು ನಾನು ಕಾನ್ಫಿಡೆಂಟಾಗಿ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಇನ್ನೂ ಒಂದು ಏನಂತ ಅಂದ್ರೆ, ನನ್ನನ್ನು ಎಷ್ಟು ಜನ ಅಬ್ಸರ್ವ್ ಮಾಡ್ತೀರಾ ಅಂತ ಹೇಳಂತ ನನಗೆ ಇದ್ರ ಮೇಲೆ ಗೊತ್ತಾಗೈತಿ. ಒಬ್ಬ ಸಿಸ್ಟರ್ ನನಗೆ ನಿಮ್ಮ ತುಟಿಗೆ ಏನಾಗೈತಿ ಅಂತ ಹೇಳಂದು ಕ್ವಶನ್ ಮಾಡಿದ್ರಿ. ನನಗೇನು ಬೇಜಾರಿಲ್ಲ ಫ್ರೆಂಡ್ಸ್, ಹೇಳ್ತೀನಿ ಏನು ಯಾಕಂದ್ರೆ ಇದು ಒಂದು ಸ್ವಲ್ಪ ದಪ್ಪ ಕಾಣಿಸ್ತದೆ ನಂಗೆ ತುಟಿಯಲ್ಲಿ. ಯಾಕಂದ್ರೆ ನಾನು ಬೈಕ್ ಮೇಲಿಂದ ಬಿದ್ದಿದ್ದೆ. ಬಿದ್ದು ಎಲ್ಲರೂ ಅಷ್ಟೇ ಒಂದು ಸ್ವಲ್ಪ ನಿಮಗೆ ಇಲ್ಲೊಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ ನಾನು. ಯಾರ ಬೈಕ್ ಮೇಲೆ ಹೋಗೋಕೆ ಕುಂತ್ರೂ ಸ್ವಲ್ಪ ಹುಷಾರಾಗಿ ಹೋಗ್ರಿ ಅಂತ ಅಂತ ಹೇಳಿ, ಹುಷಾರಾಗಿ. ಯಾಕಂದ್ರೆ ಹಿಂದೆ ನಾ ಕುತ್ಕೊಂಡಿದ್ದೆ, ಹಿಂದೆ ಕುತ್ಕೊಂಡು ಬೈಕಲ್ಲಿ ನಮ್ಮ ಮನೆಯವರು ನಾನು ಗಾಡಿ ಓಡಿಸ್ತಿದ್ರು, ನಾನು ಹಿಂದೆ ಕುಂತಿದ್ದೆ. ಅದು ರೋಡ್ ಬ್ರೇಕರ್ ಬರ್ತಾವಲ್ಲ, ರೋಡ್ ಬ್ರೇಕರ್ ಬಂದಾಗ ರೋಡ್ ಬ್ರೇಕ್ ಅದನ್ನ ದಾಟಿ ಮುಂದೆ ಹೋದ್ವಿ. ಒಂದು ಸ್ವಲ್ಪ ನಾನು ಯಾಕೋ ಹಿಂದೆ ಮುಂದೆ ಜರುಗ್ದಂಗತ್ತ ನಾನು ಹಿಂದೆ ಸರಿದು ಕುತ್ಕೊಬೇಕು ಅಂತ ಹೇಳಂದು ಆ ಸ್ಟ್ಯಾಂಡ್ ಮೇಲೆ ಕಾಲಿಟ್ಟು ಹಿಂದೆ ಸರಿಯಕ್ಕೆ ಹೋದೆ. ಹಿಂದೆ ಸರಿಯಕ್ಕೆ ಹೋದಾಗ ನನ್ನ ಕಾಲು ಮುಂದೆ ಜಾರಿ ಮುಂದೆ ಬಿದ್ದೆ. ಬಿದ್ದಾಗ ನನಗೇನಾಗಿತ್ತು, ಇಲ್ಲಿ ಒಂದು ಸ್ವಲ್ಪ ಇದು ಸ್ಟಿಚ್ ಬಿದ್ದಾವೆ, ತುಟಿಗೆ ಗಾಯ ಆಗಿ ಇಲ್ಲಿ ಸ್ಟಿಚ್ ಬಿದ್ದಾವೆ. ಹಾಗಾಗಿ ನಂಗೆ ಒಂದು ಸ್ವಲ್ಪ ತುಟಿ ಉಬ್ದಂಗೆ ಕಾಣಿಸ್ತೈತಿ ಇಲ್ಲಿ. ಅದಕ್ಕೋಸ್ಕರ ಅದನ್ನೂ ಒಂದು ಕ್ವಶನ್ ಕಮೆಂಟ್ ಕೇಳಿದರೆ ಅದಕ್ಕೂ ನಾನು ಇಲ್ಲಿ ಆನ್ಸರ್ ಮಾಡೀನಿ ಅನಿಸ್ತೈತಿ. ಏನೋ ನೀವೆಲ್ಲ ಕಮೆಂಟ್ಸ್ ಹಾಕಿದ್ರೆ ನನಗೇನು ಬೇಜಾರಂಗಿಲ್ಲ, ಖುಷಿ ಆಗತ್ತೆ. ನಾನು ಅದಕ್ಕೆ ಆ ಒಂದು ಖುಷಿಯಿಂದ ನಾನು ನಿಮ್ಗೆ ಕಮೆಂಟ್ಸ್ಗೆ ಉತ್ತರ ಕೊಡ್ತೀನಿ. ಬರ್ರಿ, ಇವತ್ತು ನಾನು ಯಾವುದೊಂದು ನನ್ನ ಒಂದು ಪ್ರಾಡಕ್ಟ್ಸ್ಗಳನ್ನ ನಾನು ಯಾವ ರೀತಿ ಸ್ಕಿನ್ ಕೇರ್ನ ಮಾಡ್ಕೊತೀನಿ ಅಂತ ಹೇಳಂತ ನಿಮ್ಮೊಂದಿಗೆ ನಾನು ತೋರಿಸ್ಕೊಡ್ತೀನಿ.
ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಮತ್ತು ಇನ್ನೂ ಒಂದು ಖುಷಿ ವಿಷಯ ಅಂದ್ರೆ ನಂದು 22,000 ಸಬ್ಸ್ಕ್ರೈಬರ್ನ ನಾನು ದಾಟಿ ಮುಂದೆ ಹೋಗಿದ್ದೀನಿ. ನನಗೆ ಭಾಳ ಭಾಳ ಖುಷಿ ಐತಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಹೇಳ್ತೀನಿ. ಇದೇ ರೀತಿ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಿದ್ರು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಬರ್ರಿ, ಇವತ್ತು ನಾನು ಮೊಟ್ಟ ಮೊದಲೇದಾಗಿ ನಿಮಗೆ ಹೇಳೋದೇನಂತ ಅಂದ್ರೆ ಇದು ಫೇಸ್ ವಾಶು. ಇದನ್ನು ನಾನು ಕರೆಕ್ಟಾಗಿ ಫೋಟೋ ತೆಗೆದು ನಾನು ಹಿಂದೆ ಇಲ್ಲಿ ನಿಮಗೆ ಫೋಟೋ ಬರುತ್ತಾ, ಅದನ್ನು ನೀವು ಒಂದು ತೊಗೋಬೋದು. ಫೇಸ್ ವಾಶ್ ಇದು. ಫಸ್ಟು ನಾನು ಫೇಸ್ ವಾಶನ್ನು ಡರ್ಮಾ ಡ್ಯೂ ಫೇಸ್ ವಾಶನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಡರ್ಮಾ ಡ್ಯೂ ಫೇಸ್ ವಾಶನ್ನು ನಾನು ಯೂಸ್ ಮಾಡೋದು, ಇದನ್ನು ನಾನು ನಿಮಗೆ ಫೋಟೋ ಹಾಕಿರ್ತೀನಿ. ಅದನ್ನು ನೀವು ಬೇಕಿದ್ರೆ ನೀವೊಂದು ಏನದು ಫಾರ್ಮಸಿಯಲ್ಲಿ ಔಷಧಿ ಅಂಗಡಿಗಳು, ನಾ ಇವು ಎಲ್ಲ ತೋರ್ಸೋಂಥದ್ದು ಔಷಧಿ ಅಂಗಡಿ ಒಳಗೆ ಸಿಗ್ತಾವೆ. ನೀವು ಬೇಕಿದ್ರೆ ನಾನು ಫ್ಲಿಪ್ಕಾರ್ಟಿಂದ ಒಂದು ಲಿಂಕನ್ನು ಶೇರ್ ಮಾಡಿರ್ತೀನಿ, ಅಲ್ಲೂ ಬೇಕಿದ್ರೆ ನೀವು ಬೈ ಮಾಡೋದನ್ನು ಮಾಡಬಹುದು. ಇದನ್ನು ನಾನು ಈ ಯಾವಾಗಿನ ಯೂಸ್ ಮಾಡ್ತೀನಿ ಅವಾಗಿಂದನ ಈ ಒಂದು ಫೇಸ್ ವಾಶನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಭಾಳನೇ ಚೆನ್ನಾಗೈತಿ. ಇದರಲ್ಲಿ ಸಲ್ಫೈಟ್ ಫ್ರೀ ಮತ್ತು ಪ್ಯಾರಾಬಿನ್ ಫ್ರೀ ಆಗಿರುವಂಥ ಒಂದು ಫೇಸ್ ವಾಶ್ ಇದಾಗಿರ್ತೈತಿ. ನಮ್ಗೆ ನಮ್ಮ ಸ್ಕಿನ್ನಿಗೆ ಯಾವುದೇ ರೀತಿಯಾಗಿರುವಂಥ ಒಂದು ಸೈಡ್ ಎಫೆಕ್ಟ್ ಇದರಿಂದ ಆಗಂಗಿಲ್ಲ. ಆಮೇಲೆ ಇದು ಒಂದು ಅಲೋವೆರಾ ಜೆಲ್ ಇರುತ್ತಲ್ಲ, ಆ ರೀತಿ ನಮಗೆ ಈ ಒಂದು ಫೇಸ್ ವಾಶ್ ಐತಿ. ಭಾಳನೇ ಚೆನ್ನಾಗೈತೆ ಫ್ರೆಂಡ್. ಬೇಕಿದ್ರೆ ಯಾರೆಲ್ಲ ಯೂಸ್ ಮಾಡೋರಿದ್ರು ಈ ಒಂದು ಫೇಸ್ ವಾಶನ್ನು ಯೂಸ್ ಮಾಡ್ಬೋದು. ಇದು ನನಗೆ ಡಾಕ್ಟರ್ ನಾನು ಯಾವಾಗ ತೋರ್ಸೋ ಆಮೇಲೆ ಆ ಸರ್ತಿ ನಾನು ವಿಡಿಯೋದಾಗ ಡಾಕ್ಟ್ರು ಸಜೆಸ್ಟ್ ಮಾಡಿದ್ದು ನಾನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ ತಕ್ಷಣ ಡಾಕ್ಟರ್ ನಂಬರ್ ಕೊಡ್ರಿ, ಎಲ್ಲಿ ಎಲ್ಲಿ ತೋರಿಸಿದಿರಿ ಹೇಳ್ರಿ, ಅದನ್ನೆಲ್ಲ ಹೇಳ್ತಾರೆ. ಅದನ್ನೆಲ್ಲ ನಾವು ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ಅದನ್ನೆಲ್ಲ ನಮಗೆ ಡಾಕ್ಟ್ರನ್ನ ಕೇಳಿ ನಾವು ಹೇಳ್ಬೇಕಾಗತ್ತೆ. ಅದನ್ನ ಆ ರೀತಿ ನಾವೆಲ್ಲ ಹೇಳೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಅದನ್ನೆಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ನಾನು ಕಾನ್ಫಿಡೆಂಟ್ಲಿಂದ ಇದು ಯೂಸ್ ಮಾಡಕ್ಕೆ ಕುಂತೀನಿ, ನೀವು ಯೂಸ್ ಮಾಡಿರಿ ಅಂತ ಹೇಳ್ತೀನಿ. ಅದು ನಿಮ್ಮ ಇಷ್ಟ, ಯೂಸ್ ಮಾಡೋದ್ರೆ ಮಾಡ್ಬೋದು, ಇಲ್ಲ ಅಂದ್ರಿಲ್ಲ. ನನ್ನದೊಂದು ಕಳಕಳಿ ಏನು ಅಂತ ಅಂದರೆ ಎಲ್ಲರಿಗೂ ನನಗೊಂದು ಯೂಸ್ ಆಗಿರೋದು, ನನಗೊಂದು ಸ್ಕಿನ್ನಿಗೆ ನನಗೆ ಚೆನ್ನಾಗಾಗೈತಿ, ನೀವು ಚೆನ್ನಾಗಿ ಆಗತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಾನು ನಿಮ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ನನ್ನ ಒಂದು ಅನಿಸಿಕೆನ, ನಿಮ್ಮ ಅಭಿಪ್ರಾಯವನ್ನು ನಿಮ್ಮೆದುರಿಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಕಮೆಂಟ್ ಹಾಕಿದ್ದೀರಿ ಅಂತ ಹೇಳೋದು ಮತ್ತೆ ನನಗೆ ಖುಷಿಯಿಂದ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಯಾವುದೇ ರೀತಿ ಡಾಕ್ಟರ್ ನಂಬರ್ ಆಗಲಿ, ಡಾಕ್ಟರ್ ಅಡ್ರೆಸ್ ಆಗಲಿ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡ್ರಿ. ಇವೆಲ್ಲ ಡಾಕ್ಟರ್ ಸರ್ಟಿಫೈ ಆಗಿರುವಂಥ ಒಂದು ಕ್ರೀಮ್ಗಳು, ಫೇಸ್ ವಾಶ್ಗಳಾಗಿರ್ತಾವೆ. ನಾನು ಯೂಸ್ ಮಾಡುವಂಥದ್ದು ಡರ್ಮಾಡ್ಯೂ ಫೇಸ್ ವಾಶ್, ಸಲ್ಫೈಟ್ ಮತ್ತು ಪ್ಯಾರಾಬೆನ್ ಫ್ರೀ ಆಗಿರುವಂಥ ಒಂದು ಡರ್ಮಾಡ್ಯೂ ಫೇಸ್ ವಾಶ್ ನಾನು ಯೂಸ್ ಮಾಡ್ತಿರೋದು. ಮತ್ತು ಇನ್ನೂ ಒಂದು ಮಾಯ್ಶ್ಚರೈಸರು, ಇದು ಒಂದಾದ ಮುಖ ತೊಳೆದ ಮೇಲೆ ನಾವು ಈ ಒಂದು ಸೆಟಾಪಿಲ್ ಮಾಯ್ಶ್ಚರೈಸರ್ನ ನಾನು ಯೂಸ್ ಮಾಡ್ತೀನಿ. ಇದು ಡ್ರೈ ಮತ್ತು ನಾರ್ಮಲ್ ಸ್ಕಿನ್ನು ಮತ್ತು ಸೆನ್ಸಿಟಿವ್ ಸ್ಕಿನ್ ಇದ್ದವರು ಸಹಿತ ಈ ಒಂದು ಮಾಯ್ಶ್ಚರೈಸರ್ನ ನೀವು ಯೂಸ್ ಮಾಡ್ಬೋದು. ಮತ್ತು ಇನ್ನೂ ಒಂದು ಏನು ಅಂತ ಅಂದ್ರೆ, ಇದು ಆಯಿಲಿ ಸ್ಕಿನ್ ಇರೋರಿಗೆ ಬೇರೆ ಕ್ರೀಮ್ ಬರುತ್ತೆ. ನಾವು ಫಾರ್ಮಸಿಯಲ್ಲಿ ಹೋಗಿ ಕೇಳಿಕೊಂಡ್ರೆ ನಮ್ಗೆ ಆಯಿಲಿ ಸ್ಕಿನ್ನಿಗೆ ಬೇಕಾಗಿರುವಂಥ ಒಂದು ನಮ್ಗೆ ಮಾಯ್ಶ್ಚರೈಸರ್ ಕೊಡ್ರಿ ಅಂತ ಅಂದ್ರೆ ಅವರು ಕೊಡ್ತಾರೆ ನಿಮ್ಗೆ. ಇದು ಮಾತ್ರ ನಾರ್ಮಲ್ಲು, ಡ್ರೈ ಮತ್ತು ಸೆನ್ಸಿಟಿವ್ ಸ್ಕಿನ್ ಇರೋರು ಈ ಒಂದು ಕ್ರೀಮನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಬಹಳನೇ ಚೆನ್ನಾಗೈತಿ. ಯಾರು ಬೇಕಿದ್ರೆ ನೀವು ರಿವ್ಯೂ ನೋಡಿರಿ. ಯಾರೇ ಆದ್ರೂ ಇದ್ರ ಬಗ್ಗೆ ಒಂದು ಬ್ಯಾಡಾಗಿ ಯಾರೂ ಇದ್ರ ಬಗ್ಗೆ ಇದು ಚೆನ್ನಾಗಿಲ್ಲ ಅಂತ ಹೇಳಿಲ್ಲ. ಯಾರ್ಯಾರಿಗೂ ಒಬ್ಬೊಬ್ಬರ ಸ್ಕಿನ್ಗೆ ಇದೇನೋ ಸೂಟ್ ಆಗಲಿಲ್ಲ ಅಂದಾಗ ಏನೋ ಒಂದು ಸ್ವಲ್ಪ ಕಪ್ಪಾಗಿರ್ಬೋದು ಮುಖ ಅಷ್ಟು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಆಗಿಲ್ಲ ಅಂತ ನಾನು ಅನ್ಕೊತೀನಿ. ಭಾಳ ಚೆನ್ನಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಇದಾಗಿರ್ತೈತಿ. ಇದು ಕೂಡ ಒಂದು ಡಾಕ್ಟರ್ ಸರ್ಟಿಫೈಡ್ ಆಗಿರುವಂಥ ಒಂದು ಮಾಯ್ಶ್ಚರೈಸರು. ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇದನ್ನು ನಾನು ಯೂಸ್ ಮಾಡ್ತಾ ಇರುವಂಥ ಒಂದು ಏನಿದು ಮಾಯ್ಶ್ಚರೈಸರ್ ಅಂತ ಅಂದು ಹೇಳ್ತೀನಿ. ನಾನು ಭಾಳನ ಖುಷಿ ಐತೆ ಫ್ರೆಂಡ್ಸ್. ಇವು ಎಲ್ಲ ನನಗೆ ನನ್ನ ಸ್ಕಿನ್ ಭಾಳನ ಹಾಳಾಗಿತ್ತು. ಇವನ್ನೆಲ್ಲ ಯೂಸ್ ಮಾಡಾಕುಂತಾಗಿಂದ ಭಾಳನ ಕ್ಯೂರ್ ಆಗೈತೆ ನನ್ನ ಸ್ಕಿನ್ನು. ಅದಕ್ಕೋಸ್ಕರ ಯಾಕಂತ ಅಂದರೆ ಇವನ್ನೆಲ್ಲ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಒಂದು ನಮ್ಮ ಸ್ಕಿನ್ ಪ್ರೊಟೆಕ್ಷನಿಗೋಸ್ಕರ ನಾವು ಯೂಸ್ ಮಾಡ್ತೀವಿ. ನಾವು ಯೂಸ್ ಮಾಡಲೇಬೇಕಾಗಿರುವಂಥ ಒಂದಷ್ಟು ಪ್ರಾಡಕ್ಟ್ಸ್ಗಳು ಇವು. ನೀವು ಇದನ್ನೇ ಅಂತ ಅಲ್ಲ, ಯಾವುದಾದ್ರೂ ಅದು ನಿಮ್ಮ ಸ್ಕಿನ್ಗೆ ಸೂಟಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಆಯಿತು, ಫೇಸ್ ವಾಶ್ ಆಯಿತು, ಮತ್ತು ಸನ್ಸ್ಕ್ರೀನ್ ಲೋಷನ್ ಆಯಿತು, ನೀವು ಪ್ರತಿದಿನ ನೀವು ಯೂಸ್ ಮಾಡಲೇಬೇಕಾಗತ್ತೆ. ನಾನು ಪ್ರತಿ ವಿಡಿಯೋದೊಳಗೆ ನಾನು ಹೇಳಿದ್ದೀನಿ. ದಯವಿಟ್ಟು ಈ ಒಂದು ಕ್ರೀಮ್ಗಳನ್ನ, ಮಾಯ್ಶ್ಚರೈಸರು ಮತ್ತು sunscreen lotion, face wash ಅಂತ ನಾವು ಮಾಡೇ ಮಾಡ್ತೀವಿ, ಇಲ್ಲ ಅನ್ನೋಂಗಿಲ್ಲ. ಆದ್ರೆ ನಿಮಗೆ ಇಷ್ಟ ಚೆನ್ನಾಗಿರುವಂಥ ಒಂದು ಫೇಸ್ ವಾಶನ್ನು ಆಯ್ಕೆ ಮಾಡ್ಕೊಳೋದು ಒಳ್ಳೆಯದು. ಜೊತೆಗೆ ಈ ಮಾಯ್ಶ್ಚರೈಸರು, ಈಗ ನಾನು ತೋರಿಸ್ತಿರೋದು ಸನ್ಸ್ಕ್ರೀನ್ ಲೋಷನ್. ಇದು ಅಂತೂ ಎಷ್ಟು ಚೆನ್ನಾಗಿ ಸನ್ಸ್ಕ್ರೀನ್ ಲೋಷನು. ಇದನ್ನು ಭಾಳ ಜನ ಅಷ್ಟು ಯೂಸ್ ಮಾಡಕ್ಕಂತಾರ, ಭಾಳನ ಚೆನ್ನಾಗೈತಿ. ಇದನ್ನು ನಾನು ಫೋಟೋ ತೆಗೆದು ನಿಮ್ಗೆ ಇದಕ್ಕೆ ಹಾಕಿರ್ತೀನಿ. ಇದು ಆನ್ಲೈನಲ್ಲಿ ಅಂದರೆ ನನಗೆ ಫ್ಲಿಪ್ಕಾರ್ಟಲ್ಲಿ ಏನೂ ನನಗೆ ಇದು ಸಿಗಲಿಲ್ಲ. ನೀವು ಈ ಒಂದು ಏನಿದು ಸನ್ಸ್ಕ್ರೀನ್ ಲೋಷನನ್ನು ಇದು ಸಹಿತ ನಿಮ್ಗೆ ಔಷಧಿ ಅಂಗಡಿಯೊಳಗೆ ಹೋಗಿ ಕೇಳಿದರೆ ಕೊಡ್ತಾರೆ. ಔಷಧಿ ಅಂಗಡಿ ಒಳಗೆ ನಿಮ್ಗೆ ಸನ್ ಬ್ಯಾನ್ ಒಂದು ಇದೇನಿದು ಲೋಷನ್, ಇದು ಪ್ರೋ ಲೋಷನ್ ಅಂತ ಹೇಳಿ, ಸನ್ ಬರ್ನ್ ಪ್ರೋ ಲೋಷನ್ ಅಂತ ಹೇಳಂದು ಇದು ಇರೋದು. ಇದನ್ನು ಕೂಡ ನೀವು ಔಷಧಿ ಅಂಗಡಿ ಒಳಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ. ಮತ್ತು ಇನ್ನೂ ಒಂದು ಏನಂತ ಅಂದ್ರೆ ಇದರಲ್ಲಿ ಏನಂತ ಅಂದ್ರೆ ಇದು SPF 30 ಐತಿ ಫ್ರೆಂಡ್ಸ್ ಅಷ್ಟೇ. ಇದು SPF 30+ ಅಷ್ಟೇ ಐತಿ ಇದು. ಇದನ್ನು ನಾನು ಮನೇಲಿ ಇರುವಾಗ ಮಾತ್ರ ಇದನ್ನು ನಾನು ಯೂಸ್ ಮಾಡ್ತೀನಿ. ನಾನು ಏನಾದರೂ ಭಾಳ ಹೊತ್ತು ಒಂದು ಮಟ್ಟ ಬಿಸಿಲಲ್ಲಿ ನಾವು ಹೊರಗೆ ಅಡ್ಡಾಡ್ತೀವಿ ಅಂತ ಅಂದಾಗ, ನೀವು ಪ್ರತಿದಿನ ನೀವು ಹೊರಗೆ ಇರ್ತೀವಿ ಅಂತ ಅಂದಾಗ, ಇದೇ ಸನ್ ಬನ್ನಲ್ಲೇ ನಮ್ಗೆ ಏನು ಸಿಗುತ್ತೆ ಅಂದ್ರೆ SPF 50 ಅಂತ ಹೇಳೊಂದು ಕ್ರೀಮ್ ಸಿಗುತ್ತೆ. ಅದನ್ನು ನೀವು ಯೂಸ್ ಮಾಡ್ಬೋದು. ಮನೇಲಿ ಇರೋರು ಬರೀ SPF 20 ಮೇಲೆ 15 ಆಮೇಲೆ 30 ಇಷ್ಟು ನೀವು ಯೂಸ್ ಮಾಡಿದ್ರೆ ಸಾಕು. ನೀವು ಹೊರಗೆ ನೀವು ಅಡ್ಡಾಡ್ತೀರಿ ಅಂತ ಅಂದ್ರೆ SPF 50 ಇರೋದನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಅದ್ರದ್ದು ನಮ್ಗೆ ಸೂರ್ಯನ ಕಿರಣಗಳು ನಮ್ಗೆ ಜಾಸ್ತಿ ನಮ್ಮ ಮುಖದ ಮೇಲೆ ಬೀಳೋದ್ರಿಂದ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಭಾಳ ಇರ್ತದೆ. ಅದಕ್ಕೋಸ್ಕರ ನಾವು ಸ್ವಲ್ಪ SPF 50 ಇರೋದನ್ನು ನಾವು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡೋದು ಒಳ್ಳೆಯದು. ನನಗೆ ಇದು ಮಾತ್ರ ಮನೇಲಿ ಇರೋರಿಗೆ ಸೂಟ್ ಆಗುತ್ತೆ. ಮನೇಲಿ ಇರೋರು 20 ಅಥವಾ 30 ಎಷ್ಟಾದರೂ ನಮ್ಗೆ ಸಾಕು, ಅಷ್ಟು ನಮಗೆ ಪ್ರೊಟೆಕ್ಟ್ ಸಾಕಾಗುತ್ತೆ. ಹೊರಗೆ ಹೋಗೋರು ಸ್ವಲ್ಪ ಜಾಸ್ತಿನ ಯೂಸ್ ಮಾಡ್ಬೋದು. ಇದನ್ನು ಭಾಳ ಚೆನ್ನಾಗೈತೆ ಫ್ರೆಂಡ್ಸ್. ಆಮೇಲೆ ಏನು ಗೊತ್ತಾ ಇದ್ರದ್ದು, ಈಗ ನಾನು ಭಾಳಷ್ಟು ಸನ್ಸ್ಕ್ರೀನ್ ಲೋಷನ್ ಇದನ್ನು ಯೂಸ್ ಮಾಡೋಕ್ಕಿಂತ ಮೊದಲು, ನಾನು ಮೊದಲು ಭಾಳಷ್ಟು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಿದ್ದೀನಿ. ಆದ್ರೆ ಅವೆಲ್ಲ ಒಂಥರ ಪ್ಯಾಚಿ ಪ್ಯಾಚಿ ಆದಂಗೆ ಆಗೋದು, ಆಮೇಲೆ ಭಾಳನ ಬೆಳ್ಳಗೆ ಕಾಣಿಸೋದು ಮುಖ, ಒಂಥರ ಏನೋ ಚೆನ್ನಾಗಿ ಅನಿಸಿದ್ದಿಲ್ಲ ನನಗದು, ಯಾವುದೇ ರೀತಿ ಕಂಫರ್ಟಬಲ್ ಅನಿಸ್ಲಿಲ್ಲ. ಇದು ಏನೈತಿ ಇದು ಲೋಷನ್ ಐತಿ, ಇದ್ರೊಳಗೆ ಕ್ರೀಮು ಸಿಗುತ್ತಂತ. ಅದನ್ನು ಯಾವುದೇ ರೀತಿ ಕ್ರೀಮನ್ನು ತೊಗೊಂಡಿಲ್ಲ. ಇದನ್ನು ನಾವು ಯೂಸ್ ಮಾಡುವಾಗ ಈ ರೀತಿ ಒಂದು ಸ್ವಲ್ಪ ಶೇಕ್ ಮಾಡಬೇಕು, ಶೇಕ್ ಮಾಡಿ ನಂತರ ಯೂಸ್ ಮಾಡಬೇಕು. ಇದು ಲೋಷನ್ನು ನಮಗೆ ಬಹಳನ ಒಂದು ಚೆನ್ನಾಗಿ ಒಂದು ನಾವು ಹಸ್ದಾಗ ಏನಾಗುತ್ತಂದ್ರೆ ಇದು ಒಂಥರ ಗ್ಲಾಸಿ ಲುಕ್ ಕೊಡುತ್ತೆ ನಮ್ಮ ಮುಖಕ್ಕೆ. ಮಾಯ್ಶ್ಚರೈಸರ್ ಹಚ್ಚಾದ್ಮೇಲೆ ನಾನು ಇದನ್ನ ಯೂಸ್ ಮಾಡೋದು, ಹಚ್ಚೋದು. ನೋಡ್ರಿ ಈ ರೀತಿ ಇದು ಲೋಷನ್ ಐತಿ. ಇದನ್ನು ನಾವು ಹಚ್ದಾಗ ನೋಡ್ಬೋದು ನೀವು ಎಷ್ಟು ಒಂದು ಅಷ್ಟು ಆದಷ್ಟು ಬೇಗನ ಅಬ್ಸರ್ವ್ ಆಗುತ್ತೆ ಸ್ಕಿನ್ನಿಗೆ. ಆಮೇಲೆ ಒಂಥರ ಗ್ಲಾಸಿ ಲುಕ್ ಕೊಡುತ್ತೆ ನಮ್ಮ ಸ್ಕಿನ್ನಿಗೆ. ಇದು ಭಾಳನ ಭಾಳ ನನಗಂತೂ ಭಾಳನ ಚೆನ್ನಾಗೈತಿ. ಈ ಒಂದು ಸನ್ಸ್ಕ್ರೀನ್ ಲೋಷನ್ನ ಬಿಟ್ಟು ಇವತ್ತು ನಾನು ಇವತ್ತಿನವರೆಗೂ ಯಾವುದೇ ರೀತಿ ಸನ್ಸ್ಕ್ರೀನ್ ಲೋಷನ್ನ ನಾನು ಯೂಸ್ ಮಾಡಿಲ್ಲ. ಬಹಳ ದಿನ ಅಂತ ಯೂಸ್ ಮಾಡೋಕ್ಕಂತೂ. ನೋಡ್ರಿ ಯಾವುದೇ ರೀತಿ ನಿಮಗಿಲ್ಲಿ ನೋಡ್ರಿ ಇಷ್ಟು ಚೆನ್ನಾಗಿದೆ ನಮಗೆ ಸ್ಕಿನ್ ಮೇಲೆ ಅದು ಕಾಣಿಸ್ತೈತಿ. ಇದು ನಾನು ಒಂದು ಸರ್ತಿ ಹಚ್ಚಿನೂ ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಒಂದು ಸರ್ತಿ ನಾನು ಮದುವೆ ಒಂದು ಕಾರ್ಯಕ್ರಮ ಹೋಗೋದೈತಿ, ಹೋಗುವಾಗ ನಾನು ಯಾವ ರೀತಿ ಮೇಕಪ್ ಮಾಡ್ತೀನಿ ಇದನ್ನೆಲ್ಲ ಹಚ್ಕೊಂಡಾದ್ಮೇಲೆ ನಾನು ನಿಮ್ಗೆ ಅದನ್ನ ಹಚ್ಚಿ ತೋರಿಸ್ತೀನಿ. ನಿಮಗೆ ನೋಡ್ರಿ ಎಲ್ಲೆಲ್ಲೂ ಒಂಚೂರು ಏನೂ ಕಾಣಂಗಿಲ್ಲ, ಭಾಳನ ಬೇಗ ನಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಆಮೇಲೆ ಒಂದು ಒಳ್ಳೆ ಒಂದು ಸನ್ಸ್ಕ್ರೀನ್ ಲೋಷನ್ ಅಂತ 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 ಹೇಳಂದು ನಾವು ಹೇಳ್ಬೋದು. ಯೂಸ್ ಮಾಡಿರಿ ಫ್ರೆಂಡ್ಸ್, ಭಾಳ ಚೆನ್ನಾಗೈತಿ ಸನ್ಸ್ಕ್ರೀನ್ ಲೋಷನ್ನು. ಮೊದಲಿಗೆಲ್ಲ ನಾನು ಇಷ್ಟನ್ನು ಯೂಸ್ ಮಾಡ್ತಿದ್ದೆ. ಇತ್ತೀಚೆಗೆ ಎಲ್ಲರೂ ಒಂದು ಡೇ ಕ್ರೀಮನ್ನು ನಮಗೆ ನೀವು ತೋರಿಸ್ಕೊಡ್ರಿ, ಒಳ್ಳೆ ಒಂದು ಡೇ ಕ್ರೀಮ್ ಇದ್ದರೆ ಹೇಳ್ರಿ ಅಂತ ಅಂತ ಹೇಳಿದ್ದಕ್ಕೋಸ್ಕರ ಈಗ ಇದರಲ್ಲಿ ನನ್ನ skincare ರುಟೀನಲ್ಲಿ ಇದು ಒಂದು ನಾನು ಆ್ಯಡ್ ಮಾಡಿಕೊಂಡಿದ್ದೀನಿ. ಇದನ್ನು ಭಾಳನೇ ಚೆನ್ನಾಗಿದೆ ನೋಡಿ. ಇದೊಂದು 4-5 ದಿನ ಆತಷ್ಟು ನಾನು ಯೂಸ್ ಮಾಡೋಕ್ಕಂತೂ. ಏನಿದು ಲೋಟಸ್ ಅವರ ವೈಟ್ ಗ್ಲೋ ಜೆಲ್ ಕ್ರೀಮ್ ಅಂತೇಳಂದು ಭಾಳನೇ ಚೆನ್ನಾಗೈತಿ ಕ್ರೀಮ್ ಮಾತ್ರ. ಯೂಸ್ ಮಾಡ್ಬೋದು. ಯಾಕಂದ್ರೆ ಇದು ಆದಷ್ಟು ಬೇಗನೆ ನಮ್ಮ ಸ್ಕಿನ್ನಿಗೆ ಗ್ಲೋ ಕೊಡುತ್ತೆ. ಆಮೇಲೆ ಒಂದು ಕ್ರೀಮ್ ಟೆಕ್ಸ್ಚರ್ ಚೆನ್ನಾಗೈತಿ, ಯೂಸ್ ಮಾಡ್ಬೋದು. ಇದನ್ನ ಡೇ ಕ್ರೀಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಇದ್ರೊಳಗೆ ನೈಟ್ ಕ್ರೀಮು ಬರುತ್ತೆ ಮತ್ತು ಡೇ ಕ್ರೀಮು ಬರುತ್ತೆ. ಇದನ್ನು ನೀವು ಪ್ರತಿದಿನ ಡೇಯಲ್ಲಿ ಇದನ್ನ ಯೂಸ್ ಮಾಡಿದ್ರೆ, ಪ್ರತಿದಿನ ಯೂಸ್ ಮಾಡ್ಕೊತ ಬಂದಾಗ ನಿಮ್ಗೆ ಸ್ಕಿನ್ನು ನಿಮಗೆ ಗೊತ್ತಾಗತ್ತೆ, ಇದ್ರದ್ದು ಡಿಫ್ರೆನ್ಸ್ ಗೊತ್ತಾಗ್ಬೋದು. ನೋಡ್ರಿ ಚೆನ್ನಾಗೈತಿ. ಇಲ್ಲಿ ಸನ್ಸ್ಕ್ರೀನ್ ಲೋಷನ್ ಒಂದು ಹಚ್ಚಿದ್ದೀನಿ. ಇದ್ರ ಮೇಲೆ ನಾನು ಈ ಒಂದು ಡೇ ಕ್ರೀಮು ಏನಿದು ಲೋಟಸ್ ಅವರ ಒಂದು ಡೇ ಕ್ರೀಮನ್ನು ನಾನು ಯೂಸ್ ಮಾಡಿದ್ದೀನಿ. ನಾನೀಗಾಗಲೇ ಅದರದ್ದು ರಿವ್ಯೂ ಕೊಟ್ಟಿದ್ದೀನಿ ಹಿಂದೆ ಏನು ಅಂತ ಒಂದು ರಿವ್ಯೂ ಅಂದರೆ ನಾನು ತೋರಿಸಿದ್ದೀನಿ ನಾನು ಯಾವುದನ್ನು ಡೇ ಕ್ರೀಮನ್ನು ಯೂಸ್ ಮಾಡಬೇಕು ಅಂತ ಅಂತ ಹೇಳಂದು. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಿಮಗೆ, ಭಾಳ ಚೆನ್ನಾಗೈತೆ ಕ್ರೀಮ್ ಮಾತ್ರ. ಇಷ್ಟರೊಳಗೆ ನಿಮಗೆ ಗೊತ್ತಾಗುತ್ತೆ ಕ್ರೀಮು. ಬರೀ ನಾನು ಈ ಕೈಗೆ ಬರೀ ಒಂದು ಸನ್ಸ್ಕ್ರೀನ್ ಲೋಷನ್ ಮತ್ತು ಒಂದು ಲೋಟಸ್ ಕ್ರೀಮನ್ನು ಹಚ್ಚಿದ್ದೀನಿ ನೋಡ್ರಿ.
ಇಲ್ಲಿ ನಿಮಗೆ ಲೈವ್ ಆಗಿ ರಿಸಲ್ಟ್ ಚೆನ್ನಾಗೈತಿ. ಇದು ಕ್ರೀಮು ನೀವು ಡೇ ಕ್ರೀಮು ಹುಡುಕ್ತಾ ಇರೋರು ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡ್ಕೋಬೋದು. ಲೋಟಸ್ ಅವರ skin whitening and brightening gel cream ಅಂತ ಹೇಳಂದು ನಾನು ಯೂಸ್ ಮಾಡ್ತಿದ್ದೀನಿ. ಚೆನ್ನಾಗೈತಿ. ಇದನ್ನು ನೀವು ಡೇ ಕ್ರೀಮ್ ಒಳಗೆ ಈ ಒಂದು ಕ್ರೀಮನ್ನು ಡೇ ಕ್ರೀಮ್ ಯೂಸ್ ಮಾಡಬೇಕು ಅನ್ನೋರು ಇದನ್ನು ನೀವು ಯೂಸ್ ಮಾಡ್ಬೋದು. ನಾನಂತೂ ಇಷ್ಟು ದಿನ ಡೇ ಕ್ರೀಮನ್ನು ಹಚ್ತಿರ್ಲಿಲ್ಲ ನಿಜ ಅಂದ್ರೆ, ಬರೀ ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಅಷ್ಟೇ ಕೈ ಬಿಡ್ತಿದ್ದೆ. ಈಗ ಡೇ ಕ್ರೀಮ್ ಬೇಕು ಹೇಳ್ರಿ ಅನ್ನೋದಕ್ಕೋಸ್ಕರ ಅದನ್ನ ತೊಗೊಂಡು ಬಂದೆ ನಾನು. ಒಂದು 3-4, ಒಂದು 3 ದಿನ ಹಚ್ಚಿ ನಂತರ ಅದ್ರದ್ದು ಹೆಂಗೈತಿ, ಚೆನ್ನಾಗೈತಿ, ಕ್ರೀಮ್ ಹೆಂಗೈತಿ ಅಂತ ಹೇಳಂದು ನಾನು ನಿಮಗೆ ಹೇಳಿದ್ದೀನಿ. ಅದನ್ನು ನೀವು ಡೇ ಕ್ರೀಮ್ ಒಳಗೆ ಅದನ್ನು ಆ್ಯಡ್ ಮಾಡ್ಕೋಬಹುದು. ಇಷ್ಟನ್ನು ಯೂಸ್ ಆದಮೇಲೆ ನಾನು ರಾತ್ರಿ ಯೂಸ್ ಮಾಡುವಂಥದ್ದು ಒಂದು ಮುಖ ತೊಳೆದಾದ್ಮೇಲೆ ಇದ್ರ ಮೇಲಿಂದು ಇದು ಕುಂಕುಮಾದಿ ತೈಲ, ಇದ್ರ ಮೇಲಿಂದೆಲ್ಲ ಪೇಪರ್ ಹೋಗ್ಬಿಟ್ಟೈತಿ. ಭಾಳ ದಿನ ಆತು ಇದನ್ನ ಯೂಸ್ ಮಾಡೋಕೆ ನಾನು, ಏನು ಒಂದು 2 ವರ್ಷ ಆತಂತ ಅಂದರೂ ಅನ್ಬೋದು. ಇದ್ರ ಮೇಲೆ ಇದನ್ನು ಒಂದು ಸರ್ತಿ ತರಿಸಿದ್ರೆ ನಾವು ಆರಾಮಾಗಿ 3 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಇದು ಆಯಿಲ್ ಏನೂ ಇದಾಗಂಗಿಲ್ಲ. ಇದ್ರೊಳಗೆ ನೋಡ್ರಿ ಕೇಸರಿ ದಳಗಳು ನಿಮ್ಗೆ ಕಾಣಿಸ್ತಿರ್ಬೋದು. ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್ ಇದು ಕುಂಕುಮಾದಿ ತೈಲ. ನಾವು ರಾತ್ರಿ ಮಲಗೋವಾಗ ಒಂದು ಮುಖ ತೊಳೆದು ನಾವು ಇದೊಂದು ಆಯಿಲನ್ನು ನಾನು ಹಚ್ಚಿ ಮಲಗ್ತೀನಿ ರಾತ್ರಿ, ಕುಂಕುಮಾದಿ ತೈಲ ಅಂತೇಳಂದು. ಈಗ ನಾನು ಏನು ಮಾಡಿದ್ದೀನಿ ಅಂತ ಅಂದ್ರೆ ನಿಮ್ಮೆಲ್ಲರಿಗೂ ಮತ್ತು ನಾನು ಕ್ರೀಮನ್ನು ಯೂಸ್ ಮಾಡಿ ಮಾಡಿ ತೋರಿಸ್ತೀನಿ. ಮೊನ್ನೆ ಒಂದು ಕ್ರೀಮನ್ನು ನಾನು ಯೂಸ್ ನೋಡ್ರಿ ಆಗಲೇ ಖಾಲಿ ಆಗೈತಿ. ಇದೊಂದು ಹಸಿ ಅರಿಶಿನವನ್ನು ತೊಗೊಂಡು ಬಂದೆ ನಾನು ಮನೇಲೇ ಈ ಒಂದು ರಾತ್ರಿ ಹಚ್ಚಕ್ಕೆ ಮಾಯ್ಶ್ಚರೈಸರ್ ಅಂತ ಹೇಳಂದು ನಾನು ಇದನ್ನ ರೆಡಿ ಮಾಡ್ಕೊಂಡಿದ್ದೆ. ಇದು ಭಾಳನೇ ಚೆನ್ನಾಗೈತಿ. ಇದನ್ನು ಆರಾಮಾಗಿ ನೀವು ಮಾಡಿಟ್ಕೊಂಡು ಇದನ್ನು ತೋರಿಸಿ, ಇದು ಒಂದು ಇದನ್ನು ಹಾಕ್ತೀನಿ ನಾನು ವಿಡಿಯೋನ, ಬೇಕಿದ್ರೆ ಲಿಂಕನ್ನು ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ ವಿಡಿಯೋದ ಲಿಂಕು. ಅದನ್ನು ನೀವು ಮನೇಲಿ ಮಾಡ್ಕೋಬೋದು, ನೈಟ್ ನೀವು ಯೂಸ್ ಮಾಡ್ಬೋದು. ಈಗ ಒಂದು 5-6 ದಿನ ಆತು ನಾನು ಇದು ಯೂಸ್ ಮಾಡಿಲ್ಲ, ನಾನು ಇದೇ ಕ್ರೀಮನ್ನು ಯೂಸ್ ಮಾಡ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಫ್ರಿಜ್ಜಿನಲ್ಲಿ ನೀವು ಇಟ್ಕೊಂಡಿದ್ದನ್ನ ಫ್ರಿಜ್ಜಿನಲ್ಲಿ ಇಟ್ಕೊಂಡು ಒಂದು 3 ತಿಂಗಳ ಕಾಲ ನೀವು ಆರಾಮಾಗಿ ಯೂಸ್ ಮಾಡಬಹುದು. ಬಹಳನೇ ಒಳ್ಳೆ ರಿಸಲ್ಟ್ ಕೊಡುವಂಥ ಒಂದು ಕ್ರೀಮ್ ಆಗಿರ್ತೈತಿ. ಪ್ರತಿದಿನ ನೀವು ನೈಟ್ ಅದನ್ನ ಮಲಗುವಾಗ ಅದನ್ನ ಹಚ್ಬೋದು. ಹಂಗೆ ಇವತ್ತಿನ ಒಂದು ಈ ಒಂದು ವಿಡಿಯೋದೊಳಗೆ ನಿಮಗೆ ಬೇಕಾಗಿರುವಂಥ ಒಂದು ನಾನು ಏನು ಯೂಸ್ ಮಾಡ್ತಿದ್ದೀನಿ ಅಂತ ಅಂದೇಳೊಂದು ಒಂದು ನಾನು face wash, moisturiser, sunscreen lotion ಮತ್ತು ಇನ್ನೂ ಒಂದು ಕುಂಕುಮಾದಿ ತೈಲ. ಈಗ ನಾನು ಮನೆಯಲ್ಲಿ ಯೂಸ್ ಮಾಡ್ತಿರುವಂಥ ಒಂದು ಮನೆಯಲ್ಲಿ ಏನದು ಮಾಯ್ಶ್ಚರೈಸರ್ ಅಥವಾ ಒಂದು ಕ್ರೀಮ್ಸ್ ಆಯ್ತು, ನಾನು ಹೋಮ್ ಮೇಡ್ ಅಂತ ಹೇಳೋದು ಮಾಡ್ತೀನಲ್ಲ, ಅವನ್ನೂ ಕೂಡ ನಾನು ಮನೇಲಿ ಅವಾಗವಾಗ ಟ್ರೈ ಮಾಡ್ತಿರ್ತೀನಿ. ಯಾಕಂದ್ರೆ ನಿಮಗೆ ಅದನ್ನು ನಾನು ಚೆನ್ನಾಗೈತಿ ಅಂತ ಹೇಳಂತ ರಿಸಲ್ಟ್ ನಿಮಗೆ ಹೇಳ್ಬೇಕಲ್ಲ, ಅದಕ್ಕೋಸ್ಕರ ನಾನು ಅವಾಗವಾಗ ಮನೇಲಿ ರೆಡಿ ಮಾಡಿರುವಂಥದ್ದು ಒಂದು ಕ್ರೀಮ್ಗಳನ್ನು ನಾನು ಯೂಸ್ ಮಾಡಿಕೊಂಡು ನಿಮಗೆ ಅದನ್ನ ಹೇಳ್ತಾ ಇರ್ತೀನಿ. ಇದು ಮಾತ್ರ ಒಂದು ಅರಿಶಿನದ ಒಂದು ಕ್ರೀಮ್ ಮಾಡಿದ್ನಲ್ಲ, ಅದು ಮಾತ್ರ ಭಾಳ ಚೆನ್ನಾಗೈತಿ. ಹಸಿ ಹಸಿ ಅರಿಶಿನ ಐತಿ ಅನ್ನೋರು ಅದೊಂದು ಕ್ರೀಮನ್ನು ನೀವು ರೆಡಿ ಮಾಡಿ ಇಟ್ಕೊಂಡು ಒಂದು 7 ದಿನ ಯೂಸ್ ಮಾಡಿ ಫ್ರೆಂಡ್ಸ್, ಭಾಳನೇ ಚೆನ್ನಾಗಿ ಬರುವಂಥ ಒಂದು ರಿಸಲ್ಟ್ ಆಗಿರ್ತೈತಿ. ಅಕಸ್ಮಾತ್ ನಮ್ಮ ಹತ್ರ ಈ ಕುಂಕುಮಾದಿ ತೈಲ ಇಲ್ಲಪ್ಪ, ನಾವು ತರಲಿಸ್ಲೇಬೇಕಾ, ಈಗ ಹೋಗಲೇಬೇಕಾ, ಈಗಲೇ ಬೇಕಿತ್ತು ಅಂತ ಅನ್ನೋರು ಏನು ಮಾಡಿರಿ, ನಾನು ಇದು ಕುಂಕುಮಾದಿ ತೈಲದ ಇದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕನ್ನು.
ತರಿಸ್ಕೊಂಡವ್ರು ತರಿಸ್ಕೋಬೋದು. ಅಕಸ್ಮಾತ್ ನಿಮಗೆ ಇನ್ನೂ ತರಿಸ್ಕೊಳಕ್ಕೆ ಲೇಟ್ ಆಗುತ್ತಾ ಅನ್ನೋರು ಕೊಬ್ಬರಿ ಎಣ್ಣೆ ಮನೆಯಲ್ಲಿ ಇರುವಂಥ ಒಂದು ಕೊಬ್ಬರಿ ಎಣ್ಣೆನಾದರೂ ನೀವು ಯೂಸ್ ಮಾಡ್ಬೋದು. ಆರಾಮಾಗಿ ಮನೆಯಲ್ಲಿರುವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿರಿ. ಅದು ಸಹಿತ ನಮ್ಮ ಸ್ಕಿನ್ಗೆ ಭಾಳನ ಒಂದು ನೈಸರ್ಗಿಕವಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಅಂದ್ರೂ ತಪ್ಪಾಗಂಗಿಲ್ಲ. ನೀವು ಕುಂಕುಮಾದಿ ತೈಲ ತರಿಸೋವರೆಗೂ ನೀವು ಒಂದು ಒಳ್ಳೆಯ ಒಂದು ಅಂದ್ರೆ ಆರ್ಗ್ಯಾನಿಕ್ ಆಗಿರಬೇಕು ಒಂದು ಕೊಬ್ಬರಿ ಎಣ್ಣೆ, ಆರ್ಗ್ಯಾನಿಕ್ ಆಗಿರುವಂಥ ಒಂದು ಕೊಬ್ಬರಿ ಎಣ್ಣೆ ಆದ್ರೆ ಚಲೋ. ಯಾಕಂದ್ರೆ ಮಿಕ್ಸ್ ಆಗಿರುವಂಥ ಕೊಬ್ಬರಿ ಎಣ್ಣೆಗಳು ಬರ್ತಿದ್ದಾವು, ಅವನ್ನೆಲ್ಲ ನೀವು ಯೂಸ್ ಮಾಡಿದ್ರೆ ಮತ್ತು ಸ್ಕಿನ್ನ ನಿಮ್ಮದು ಹಾಳಾಗುತ್ತೆ. ಅದಕ್ಕೋಸ್ಕರ ಒಳ್ಳೆಯ ಒಂದು ಕೊಬ್ಬರಿ ಎಣ್ಣೆನ ಚೂಸ್ ಮಾಡಿ ಇಟ್ಕೊಂಡು ನೀವು ನೈಟ್ ಯೂಸ್ ಮಾಡ್ಬೋದು. ಈ ಒಂದು ಕುಂಕುಮಾದಿ ತೈಲವನ್ನು ತರಿಸೋವರೆಗೂ ಕುಂಕುಮಾದಿ ತೈಲವನ್ನು ತರಿಸ್ಕೋರಿ, ನಿಮ್ಮ ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೋ. ಪ್ರತಿದಿನ ಕುಂಕುಮಾದಿ ತೈಲವನ್ನು ನೀವು ಯೂಸ್ ಮಾಡ್ಬೋದು. ಹಂಗೆ ನಾನು ಅವಾಗವಾಗ ಒಂದೊಂದು ಒಳ್ಳೊಳ್ಳೆ ಒಂದು ಆಯಿಲ್ಗಳನ್ನು ಅಥವಾ ಒಂದು ಕ್ರೀಮ್ಗಳನ್ನ ಅಥವಾ ನಾನು ತರ್ತಾ ಹೋಗ್ತೀನಿ. ಅವನು ನೀವು ನೋಡಿರಿ, ನಿಮಗೆ ಮನೇಲಿ ಮಾಡ್ಕೊಳಕ್ಕೆ ಆದ್ರೆ ಅದನ್ನು ಮಾಡಿಕೊಂಡು ನೀವು ಟ್ರೈ ಮಾಡ್ಬೋದು. ಹಂಗೆ ಬಂಗಿಗೋಸ್ಕರ ಅಂತ ಹೇಳೋದು ನಾನು ಭಾಳಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ. ಬಂಗಿಗಂತೂ ಹೇಳಿ ಮಾಡಿಸಿರುವಂಥ ಒಂದು ಮುಲೆಟಿ ಪೌಡ್ರು ಒಂದು ಫೇಸ್ ಪ್ಯಾಕನ್ನು ನಾನು ವಿಡಿಯೋದು ಹಾಕಿದ್ದೀನಿ. ಅವನ್ನೆಲ್ಲ ಯಾರು ನೋಡಿಲ್ಲ, ಈಗ ಯಾರ್ಯಾರು ನನ್ನ ಜಾಸ್ತಿ ಹೆಚ್ಚು ಹೆಚ್ಚು ಹೆಚ್ಚಿಗೆ ಹೊಸ ಹೊಸದಾಗಿ ನನ್ನ ಫ್ರೆಂಡ್ಸು ಸಿಸ್ಟರ್ಸ್ ನನಗೆ ಬಂದು ಜಾಯ್ನ್ ಆಗ್ತಿದ್ದೀರಾ ನನ್ನ ಒಂದು ಚಾನಲ್ಗೆ, ದಯವಿಟ್ಟು ಆ ಎಲ್ಲ ಒಂದು ವಿಡಿಯೋಗಳನ್ನ ನೋಡ್ರಿ. ಯಾರ ಮುಖದ ಮೇಲೆ ಕಪ್ಪು ಕಲೆಗಳದಾವು, ಆಮೇಲೆ ಬಂಗ ಐತು, ಈಗ ಹೇಳಿರುವಂಥ ಒಂದು ಮುಲೇಟಿ ಪೌಡ್ರ್ ಫೇಸ್ ಪ್ಯಾಕ್ ಆಯ್ತು, ಬೇರೆ ಬೇರೆ ಫೇಸ್ ಪ್ಯಾಕ್ಗಳನ್ನ ನಾನು ಹಾಕ್ತಾ ಹೇಳ್ತಾ ಬಂದಿದ್ದೀನಿ. ಅವನ್ನೆಲ್ಲ ಯೂಸ್ ಮಾಡಿ ನಿಮ್ಮ ಮುಖ ನನ್ನ ಆರೋಗ್ಯಕರವಾಗಿ ಇಟ್ಕೋರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತ ಅಂದ್ರೆ ಒಬ್ಬರು ಒಂದು ನೋವನ್ನು ಅನುಭವಿಸ್ದಾಗ್ಲೇ ಅದ್ರ ನೋವು ಅವರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಆ ಬಂಗಿನಿಂದ ಭಾಳನ ಭಾಳ ಸಫರ್ ಆಗಿದ್ದೀನಿ. ಅದರಿಂದ ನಾನು ಹೊರಗೆ ಬರೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳೋದು ಅದು ನನಗೆ ಗೊತ್ತು. ಅದಕ್ಕೋಸ್ಕರ ನೀವು ನಿಮ್ಮ ಎಲ್ಲ ಸ್ಕಿನ್ನು ಚೆನ್ನಾಗಾಗಲಿ ಅನ್ನೋದೊಂದು ನನ್ನ ಆಸೆ. ಎಲ್ಲರೂ ನಾನು ಹೇಳುವಂಥ ಒಂದು ಪ್ರಾಡಕ್ಟ್ ಆಯ್ತು, ಆಮೇಲೆ ಮನೆ ಹೇಳುವಂಥ ಒಂದು ಹೋಮ್ ರೆಮಿಡಿಗಳನ್ನಾತು ಯೂಸ್ ಮಾಡಿರಿ, ನಿಮ್ಮ ಸ್ಕಿನ್ನನ್ನು ನೀವು ಕಾಪಾಡ್ಕೊಳ್ರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಕಮೆಂಟ್ ಹಾಕಿದ್ರೆ ಆಮೇಲೆ ಲೈಕ್ ಮಾಡಿದ್ರೆ ನನಗೆ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನನಗೆ ಒಂದು ಪ್ರೋತ್ಸಾಹ ಸಿಕ್ಕಂಗಂತ. ಅದಕ್ಕೋಸ್ಕರ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.